ಕಾಂಚನ ನಂಬಿ ಕರ್ತನ ಮರೆಯಬೇಡ.
ಹೆಣ್ಣು, ಹೊನ್ನು, ಮಣ್ಣು ಇವು ಜಗಕ್ಕಿಕ್ಕಿದ ವಿಧಿ, ಇದು ಜಗತ್ತಿನ ಮಾಯೆಗಳು. ಆದರೆ ಇವು ಮೂರೂ ಕೂಡ ನಿನ್ನ ಸಂಪತ್ತಲ್ಲ, ಇವು ಮೂರೂ ನಿನ್ನ ಸಿರಿಯಲ್ಲ, ಇವು ಮೂರೂ ನಿನ್ನ ಒಡವೆಗಳಲ್ಲ. ನಿನ್ನೊಡವೆ ಎಂಬುದು ಜ್ಞಾನರತ್ನ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ಜ್ಞಾನರತ್ನವ ಪಡೆದೆಯಾದೊಡೆ ನಿನಗಿಂತ ಸಿರಿವಂತರಿಲ್ಲ ಕಾಣ ಅಂತಾರೆ ಅಲ್ಲಮಪ್ರಭುಗಳು. ಈ ಜಗತ್ತು ಮಾಯೆಯಿಂದ ಕೂಡಿರ್ತಕ್ಕಂಥ ಈ ಮಾನವ ಪ್ರಪಂಚ, ಈ ಮಾನವ ಪ್ರಪಂಚದಲ್ಲಿ ಆ ಮಹಾಮಹಿಮ, ಆ ಪರಮಾತ್ಮ ನಿರಾಕಾರ ಶಿವನನ್ನು ಮರೆತಂತಹ ಈ ಮಾನವ ಇವತ್ತು ಯಾವುದರಿಂದ ಬಿದ್ದಿದ್ದಾನೆ ಅಂತಂತಂದರೆ ಹಣ, ಆಸ್ತಿ, ದುಡ್ಡು ದುಡ್ಡು, ಹೆಣ್ಣು, ಹೊನ್ನು, ಮಣ್ಣು. ಇತಿಹಾಸದ ಕಾಲಗರ್ಭದಲ್ಲಿ ಯಾವುದೇ ಯುಗದಲ್ಲಿ, ಯುಗಮಾನದಲ್ಲಿ, ಯಾವುದೇ ಯುಗದಲ್ಲಿ ನಡೆದಿರ್ತಕ್ಕಂಥ ಸತ್ಯ ಘಟನೆಗಳಿರ್ಬೋದು ಅಥವಾ ಕಟ್ಟುಕತೆಗಳಿರ್ಬೋದು, ಏನೇ ಇರ್ಬೋದು, ಆ ಘಟನೆಗಳಿಗೆ ಎಲ್ಲದಕ್ಕೂ ಕಾರಣ ಆಗಿರ್ತಕ್ಕಂಥದ್ದು ಈ ಮೂರೇ: ಹೆಣ್ ಹೆಣ್ಣು, ಹೊನ್ನು, ಮಣ್ಣು. ನಮ್ಮ ಶರಣರು ಹೇಳ್ತಾರೆ, ರಾಮಾಯಣ ಮಹಾಭಾರತ ಅಂದರೆ ಏನು ಅಂತಾರೆ. ರಾಮಾಯಣ ಮಹಾಭಾರತ ಅಂದರೆ ಏನು ಅಂತಂತಂದರೆ ಸೋದರರ ಒದೆ, ಸೋದರರ ಒದೆ ಅಂದರೆ ಹಣಕ್ಕೋಸ್ಕರ ಒಬ್ರೊಬ್ರು ಕಿತ್ತಾಡ್ಕೊಂಡಿರ್ತಕ್ಕಂಥದ್ದು, ಕಾಮಕ್ಕೋಸ್ಕರ ಒಬ್ರೊಬ್ರು ಕಿತ್ತಾಡ್ಕೊಂಡಿರ್ತಕ್ಕಂಥದ್ದು, ಒಂದು ಹಣ, ಆಸ್ತಿ, ಐಶ್ವರ್ಯ, ಅಧಿಕಾರಕ್ಕೋಸ್ಕರ ಕಿತ್ತಾಡ್ಕೊಂಡಿರೋದು ಬಿಟ್ಟರೆ ಬೇರೆ ಏನು ಇತಿಹಾಸದಲ್ಲಿ ನಡೆದೇ ಇಲ್ಲ. ಬಹಳ ಸುಂದರವಾಗಿ ಹೇಳ್ತಾರೆ, ಆದರದ ಕತೆ ಸೋದರರ ವಧೆ ಅಂದರೆ ಸೋದರರನ್ನು ಕೊಂದಿರ್ತಕ್ಕಂಥದ್ದು ಆದರದ ಕತೆಗಳೇ. ನಾವು ಮನುಷ್ಯ ಸೃಷ್ಟಿಯ ಎಲ್ಲ ಕತೆಗಳೆಲ್ಲ ಅಷ್ಟೇ. ಆದರೆ ಆ ದೈವ ಸೃಷ್ಟಿಯ ನೀತಿಯನ್ನು, ಆಧ್ಯಾತ್ಮಿಕತೆಯನ್ನು, ಅಗೋಚರ ಸತ್ಯಗಳನ್ನು ಈ ಮಾನವ ನಂಬೋದೇ ಇಲ್ಲ. ಈವಾಗಲೂ ಕೂಡ ಈ ಮೂರರಿಂದಲೇ ಬಿದ್ದಿದ್ದಾನೆ, ಮೂರರಿಂದಲೇ ಬಿದ್ದಿದ್ದಾನೆ. ಆ ಸಾಕ್ಷಾತ್ತು ಆ ಶಿವನೇ ಬಂದು ಇವನನ್ನು ಕೇಳ್ತಾನೆ, ಅಪ್ಪ ಭಕ್ತ, ನಿನಗೆ ಏನು ಬೇಕು, ಯಾಕಿಷ್ಟು ಒದ್ದಾಡ್ತಾ ಇದ್ದೀಯಾ, ನಿನಗೆ ಏನು ಬೇಕು ಅಂತ ಕೇಳಲಿ, ಅಥವಾ ಒಂದು ದೇಶದವ್ರನ್ನೇ ಕರೆದು ಕೇಳಲಿ, ನಿಮ್ಮ ದೇಶಕ್ಕೆ ಏನಕ್ಕಪ್ಪ ಬೇಕು, ಯಾಕೆ ಅವ್ರಿಗೆ ಬಾಂಬ್ ಹಾಕ್ತೀರಾ, ಇವ್ರಿಗೆ ಬಾಂಬ್ ಹಾಕ್ತೀರಾ, ಅವ್ರ ಜೊತೆ ಜಗಳ ಮಾಡ್ಕೋತೀರಾ, ಇವ್ರ ಜೊತೆ ಜಗಳ ಮಾಡ್ಕೋತೀರಾ, ನಿಮಗೆ ಏನು ಬೇಕು ಅಂತಂದರೆ ಆ ದೇಶದವ್ರು ಏನು ಕೇಳ್ತಾರೆ, ನಮ್ದು ಅಲ್ಲಿನ ತನಕ ಬರ್ಬೇಕು ನಮ್ಮ ದೇಶ, ಆ ನೆಲ ನಮ್ಮದದು, ಅಲ್ಲಿವರೆಗೂ ಇರೋದು ನಮ್ಮ ನೆಲ, ಆ ನೆಲ ನಮಗೆ ಕೊಟ್ಟು ಕೊಡಿಸ್ಬಿಡು ಸಾಕು ಅಂತಾರೆ. ಅಥವಾ ಆ ದೇಶದವನು ಆರ್ಥಿಕವಾಗಿ ನಮಗಂತ ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ದಾನೆ, ಏನಾದರೂ ಮಾಡಿ ಆ ದೇಶಕ್ಕೊಂದಷ್ಟು ಬಾಂಬ್ ಹಾಕಿ ಅವನ ಆರ್ಥಿಕ ಪರಿಸ್ಥಿತಿಯನ್ನು ಅಧೋಗತಿ ಮಾಡಿಬಿಡಬೇಕು. ಹೀಗೆ ದೇಶ ದೇಶದ ಲೆಕ್ಕದಲ್ಲೂ ಕೂಡ ಇವತ್ತು ಹಣ, ಆಸ್ತಿ, ಈ ಒಂದು ವ್ಯವಹಾರಗಳು. ನಿಮಗೆ ಏನಾಗಿದೆಯಪ್ಪ ಅಂತ ಕೇಳ್ತಾರೆ ದೇವರು. ಇದೆಲ್ಲ ನಂದಪ್ಪ, ಇದು ನೀವೊಂದಷ್ಟು ದಿನ ಬಾಳಿ ಬದುಕಿ ಬರೋದಷ್ಟೇ ನಿಮ್ಮ ಕೆಲಸ, ಇದೆಲ್ಲವೂ ನನ್ನದು. ಸರಿ, ಇದನ್ನು ನಿನಗೆ ಕೊಡ್ತೀನಿ ಅಂತ ಇಟ್ಕೋ, ಇದನ್ನು ಇಟ್ಕೊಂಡು ನೀನೆಷ್ಟು ದಿನ ಬದುಕಿರ್ತೀಯ? ಇದನ್ನು ನಿನಗೆ ಕೊಡ್ತೀನಿ, ಆಯಿತು, ಅರ್ಧ ಜಗತ್ತನ್ನೇ ನಿನಗೆ ಬರ್ಕೊಟ್ಬಿಡ್ತೀನಿ, ನೀನೆಷ್ಟು ದಿನ ಇರ್ತೀಯ? ಆದ್ದರಿಂದ ಇದೆಲ್ಲ ನಂದು. ಭೂಮಿ ಆಸೆ ಮಾಡಬೇಡಿ ನಂದು, ಹೊನ್ನಿನ ಆಸೆ ಮಾಡಬೇಡ್ರಿ ನಂದು, ಈ ಸೃಷ್ಟಿ ನಂದು, ಈ ಸಮಷ್ಟಿ ನಂದು. ನಾನು ನಿಮಗೋಸ್ಕರ ಇಟ್ಟಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು, ಎಲ್ಲ ಭೋಗಗಳನ್ನು ನೀವು ಉಪಯೋಗಿಸಿಕೊಂಡು ಸಂತೋಷವಾಗಿದ್ದು ಬಾಳಿ ಬದುಕಿ ಆ ಆ ಶಿವನಾಗಿರ್ತಕ್ಕಂಥ ನನ್ನನ್ನು ಸಾಕ್ಷಾತ್ಕಾರ ಮಾಡ್ಕೊಂಡು ಬನ್ನಿ ಅಂತ ನಾನಂದರೆ ಇವೇ ಶಾಶ್ವತ ಅಂತ ತಿಳ್ಕೊಂಡು ನೀವು ಬಡ್ದಾಡ್ಕೊಂಡು ಬಡ್ದಾಡ್ಕೊಂಡು ಇಲ್ಲೇ ಸಾಯ್ತಾ ಇದ್ದೀರಾ ಅಂತ ಕೇಳ್ತಾನೆ ಆ ಪರಮಾತ್ಮ ನಿರಾಕಾರ ಶಿವ. ಎಲ್ಲರೂ ಏನು ನಂಬ್ಕೊಂಡಿದ್ದಾರೆ ಅಂತಂದರೆ ಶ್ರೀಮಂತಿಕೆ, ಹಣ, ಹಣಕ್ಕೋಸ್ಕರ ಎಂತಹ ವಾಮ ಮಾರ್ಗವನ್ನಾದರೂ ಅನುಸರಿಸೋದು ಇವತ್ತು ನಡೀತಾ ಐತೆ. ಗೌರ್ಮೆಂಟು ಕೆಲಸದಲ್ಲಿರ್ತಕ್ಕಂಥ ಆ ಮಹಾನುಭಾವರು ತನಗೆ ಕೈ ತುಂಬ ಸಂಬಳ ಬರ್ತದೆ ಅಂತ ಗೊತ್ತಿದ್ರೂ ಕೂಡ ಅವರಿಗೆ ಸರ್ಕಾರ ಸಂಬಳ ಕೊಟ್ಟು ಜನಗಳ ಸೇವೆ ಮಾಡಿ ಅಂತ ಇಟ್ಟಿದ್ರೂ ಸಹ ಅಲ್ಲಿ ಲಂಚವನ್ನು ತೆಗೆದುಕೊಂಡು ಕೆಟ್ಟ ಮಾರ್ಗದಲ್ಲಿ, ನೀಚ ಮಾರ್ಗದಲ್ಲಿ ಹಣವನ್ನು ಸಂಪಾದನೆ ಮಾಡಿ ಆ ಹಣವನ್ನು ಕೂಡಿ ಹಾಕಿ ಕೂಡಿ ಹಾಕಿ ಕೂಡಿ ಹಾಕಿ ದೊಡ್ಡ ದೊಡ್ಡ ಸಂಪತ್ತನ್ನು, ಮನೆಗಳನ್ನು, ಬಂಗ್ಲೆಗಳನ್ನು, ಆಸ್ತಿಗಳನ್ನು, ಜಮೀನುಗಳನ್ನು ಮಾಡ್ತಾರೆ.
ಆದರೆ ಅಷ್ಟು ಮನೆಗಳನ್ನು ಕಟ್ಟಿ ಅಷ್ಟು ಹಣವನ್ನು ಸಂಪಾದನೆ ಮಾಡಿ, ನೀನು ಸಂಪಾದನೆ ಮಾಡಿದ ಹಣವನ್ನು ಮತ್ತು ಆ ಆಸ್ತಿಯನ್ನು ನೀನು ಎಷ್ಟು ಪ್ರಮಾಣದಲ್ಲಿ ನೀನು ಉಪಯೋಗಿಸ್ತೀಯಾ? ಇದೆಲ್ಲ ನೀನೇ ಉಪಯೋಗಿಸ್ತೀಯಾ? ಅಷ್ಟು ನಿನಗೆ ಆಯಸ್ಸಿದೆಯಾ? ಅಷ್ಟು ನಿನಗೆ ಆರೋಗ್ಯ ಇದೆಯಾ ಅಂತ ಯಾರಾದರೂ ಕೇಳಿದ್ರೆ ಅದು ಆಮೇಲೆ ನೋಡ್ಕೊಳ್ಳೋಣ ಇರು, ಫಸ್ಟ್ ಸಂಪಾದನೆ ಮಾಡಿಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ, ಆಮೇಲೆ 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 ಅಂತಾನೆ. ಏನಿಲ್ಲ, ಮಣ್ಣು ಮ್ಯಾಲೆ ಇವನು ಕೆಳಗಡೆ ಅಷ್ಟೇ, ಮಣ್ಣ ಮಣ್ಣಲ್ಲಿ ಮಣ್ಣು ಹಾಕ್ತಾನೆ. ಆ ಮ್ಯಾಲೆ ಅಂತಂದರೆ ಆಮೇಲೆ ಸಿಕ್ಕೋದು ಇವನಿಗೆ ಮಣ್ಣೆ. ಅಷ್ಟು ಮಾಯೆಯಿಂದ ಇವತ್ತು ಮನುಷ್ಯ ಬದುಕ್ತಾ ಇದ್ದಾನೆ. ಅದಕ್ಕೆ BASAVANNAನವರು ಅದ್ಭುತವಾದಂಥ ಒಂದು ವಚನವನ್ನು ಅವರಿಗೆ ಅನ್ವಯಿಸುವ ರೀತಿಯಲ್ಲಿ ಹೇಳ್ಕೊಂಡು ಹೋಗ್ತಾರೆ. BASAVANNAವ್ರದ್ದೊಂದು ವಿಶೇಷ ಏನು ಅಂತಂದರೆ, ಯಾರನ್ನು ಬೆಳ್ ತೋರಿಸಲ್ಲ ಅವರು. ನೀವು ಹಿಂಗಿರಬೇಕು, ನೀವು ಹಿಂಗೆ ಆಗಬೇಕು ಅಂತ ಹೇಳಿ ಬೆಳೆ ತೋರಿಸಲ್ಲ. ಅವರು ತನ್ನನ್ನೇ ಆ ಒಂದು ಸ್ಥಿತಿಯಲ್ಲಿ ಇಟ್ಟು ತನ್ನನ್ನು ತಾನನ್ನು ತನ್ನನ್ನು ತನಗೇ ಅನ್ವಯಿಸುವ ರೀತಿಯಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಒಂದು ವಚನದಲ್ಲಿ ಹೇಳ್ತಾರೆ, ಈ ದುಡ್ಡಿಂದ ಬಿದ್ದಿರ್ತಾರಲ್ಲ, ಈ ದುಡ್ಡಿನಿಂದ ಬಿದ್ದಿರೋರಿಗೆ ಹೇಳ್ತಾರೆ, ಕಾಂಚನವೆಂಬ ನಾಯ ನೆಚ್ಚಿ ನಾನು ನಿಮ್ಮನ್ನು ಮರೆದೆನಯ್ಯ. ಕಾಂಚನಕ್ಕೆ ವೇಳೆ ಇಲ್ಲದೆ ಏ ಶಿವ, ಏ ಲಿಂಗವೇ, ನಿನಗೆ ಎಲ್ಲಿದೆ ವೇಳೆ, ನನ್ನ ಹತ್ರ ಎಲ್ಲಿದೆ? ಅಡಕೆಯ ಮೆಚ್ಚಿದ ಸೊಣಗನು ಅಮೃತದ ರುಚಿಯನ್ನು ಎಲ್ಲಿ ಬ ಎಲ್ಲಿ ಗೊತ್ತಿದೆ ಅದಕ್ಕೆ? ನೋಡ್ರಿ ಎಷ್ಟು ಚಂದ ಹೇಳ್ತಾರೆ ಅಂತಂದರೆ, ಕಾಂಚನವೆಂಬ ನಾಯ ನೆಚ್ಚಿ, ಇಲ್ಲಿ ಹಣ ಅಂತಕ್ಕಂಥದ್ದನ್ನು, ಐಶ್ವರ್ಯ ಅಂತಕ್ಕಂಥದ್ದನ್ನು ನಮ್ಮ BASAVANNAನವರು ಒಂದು ನಾಯಿಗೆ ಹೋಲಿಸ್ತಾರೆ. ಆ ದುಡ್ಡು ಅನ್ನುವಂತಹ ನಾಯಿಯಿಂದ ಬಿದ್ದಿದೆಯಲ್ಲಪ್ಪ ನೀನು, ಆ ಆಸ್ತಿ ಅನ್ನುವಂತಹ ಆ ಆ ಆ ನಾಯಿಯನ್ನು ನೀನು ನಂಬ್ಕೊಂಡಿದ್ದೀಯಲ್ಲ ನೀನು, ಅದನ್ನು ನಂಬಿಕೊಂಡು ನೀನು ನಿನ್ನ ಕರ್ತವ್ಯನೇ ಮರೆತು ಕರ್ತವ್ಯ ಭ್ರಷ್ಟನಾಗ್ತಾ ಇದೆಯಲ್ಲ. ಜೊತೆಗೆ ನಿನ್ನ ಕರ್ತನನ್ನು ಮರಿತಾ ಇದೆಯಲ್ಲ, ನಿನ್ನ ಸೃಷ್ಟಿಕರ್ತ, ನಿನ್ನನ್ನು ಸೃಷ್ಟಿಸಿದವನು ಯಾರು? ನಿನ್ನನ್ನು ಸೃಷ್ಟಿಸಿದವನು ಯಾರು? ನಿನಗೆ ಜನ್ಮದಾತ ಯಾರು? ಈ ಭೂಮಿಗೆ ನಿನ್ನನ್ನು ಇಳಿಸಿದವರು ಯಾರು? ನಿನ್ನ ಸೃಷ್ಟಿ, ನಿನ್ನನ್ನು ಸೃಷ್ಟಿಸಿದ ನಿನ್ನ ಸೃಷ್ಟಿಕರ್ತನ ಬಗ್ಗೆ ನಿನಗೆ ಗೊತ್ತಿಲ್ಲ, ಅವನನ್ನೇ ನೀನು ಮರೆತು ಬಿಟ್ಟಿದ್ದೀಯ. ಆದರೆ ನೀನು ಈ ಕಾಂಚನ, ಈ ಹಣ ಅಂತಕ್ಕಂಥ ಈ ನಾಯಿ ಹಿಂದೆ ಬಿದ್ದಿದೆಯಲ್ಲಪ್ಪ, ಈ ನಾಯಿ ಬೆನ್ನು ಹತ್ತಿದೆಯಲ್ಲಪ್ಪ ನೀನು. ನೋಡು, ಇನ್ನೊಂದು ಕೆಲಸ ಮಾಡ್ತೀಯ ನೀನು. ಕಾಂಚನಕ್ಕೆ ವೇಳೆ ಇದೆ, ಕಾಂಚನವನ್ನು ಗಳಿಸಲು ನಿನಗೆ ವೇಳೆ ಇದೆ, ಆದರೆ ಲಿಂಗಕ್ಕೆ ವೇಳೆ ಇಲ್ಲ. ಅಂದರೆ ಆ ಶಿವ, ಆ ನಿರಾಕಾರ ಶಿವನನ್ನು ನೀನು ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ನಿನ್ನ ಹತ್ರ ಸಮಯ ಇಲ್ಲ. ಅವನನ್ನು ತಿಳಿದುಕೊಳ್ಳೋದಕ್ಕೆ, ಅವನನ್ನು ನೀನು ಅರಿತುಕೊಳ್ಳೋದಕ್ಕೆ. ಯಾಕೆ ಅಂತಂದರೆ ನನಗೆ ಹಣ ಬೇಕು, ಸರಿ, ನಿನಗೆ ಹಣ ಗಳಿಸಲು ನಿನಗೊಂದು ಕೆಲಸ ಕೊಟ್ಟವ್ರು ಯಾರು? ನಿನಗೆ ಒಂದು ಸುಂದರವಾದ ದೇಹ ಕೊಟ್ಟವ್ರು ಯಾರು? ನಿನ್ನನ್ನು ಮನುಷ್ಯನನ್ನಾಗಿ ಸೃಷ್ಟಿಸಿದವರು ಯಾರು? ಕೊನೆಗೆ ನಿನಗೆ ಮರಣವನ್ನು ಕೊಡುವವರು ಯಾರು? ಯಾವತ್ತಾದರೂ ಯೋಚನೆ ಮಾಡಿದ್ದೀವ ನಾವು? ಬರೀ ಹಣ ಆಸ್ತಿ, ಹಣ ಆಸ್ತಿ, ಹಣ ಆಸ್ತಿ. ನಾನೊಂದಿನ ಸಾವು ಬರ್ತದೆ ನನಗೆ, ನಾನೊಂದಿನ ಸಾಯ್ತೀನಿ, ನನ್ನ ಜನ್ಮಕ್ಕೆ ಒಬ್ಬ ಕಾರಣಕರ್ತನಿದ್ದಾನೆ, ನನ್ನ ಹುಟ್ಟಿಗೊಬ್ಬ ಕಾರಣಕರ್ತನಿದ್ದಾನೆ, ನನ್ನ ಆತ್ಮಕ್ಕೊಬ್ಬ ಪರಮಾತ್ಮ ಅನ್ನುವಂಥವ ತಂದೆ ಇದ್ದಾನೆ. ನೀನು ಯಾವತ್ತಾದರೂ ಯೋಚನೆ ಮಾಡಿದೀಯಾ? ಆ ನಾಯಿ ಅಂತಕ್ಕಂಥ ಆ ಹಣದಿಂದ ಬಿದ್ದಿದೀಯ ನೀನು? ಹೇಳ್ತಾರೆ ಮುಂದುವರೆದು, ಅಡಕೆಗೆ ಮೆಚ್ಚಿದ ಸೊಣಗ. ಆ ನಾಯಿ ಅಡಕೆ ಬೇಯಿಸಿದಾಗ ಏನಾಗುತ್ತೆ ಅಂದರೆ ಅದು ಮಾಂಸದ ರೂಪದಲ್ಲಿರ್ತದೆ, ಅಂದರೆ ಕೆಂಪಗಿರ್ತದೆ. ಆ ಕೆಂಪಗಿರ್ತಕ್ಕಂಥ ಅಡಿಕೆನ ಇದು ಅದು ಮಾಂಸ ಅಂತ ತಿಳ್ಕೊಂಡು ಈ ನಾಯಿ ಅಗಿತದೆ. ಅಗಿದ್ರೆ ಅದರೊಳಗೆ ಏನೋ ಒಂದು ಟೇಸ್ಟ್ ಸಿಗುತ್ತೆ ಅದಕ್ಕೆ. ಅದು ಒಗರಿರ್ಬೋದು ಅಥವಾ ಏನೋ ಒಂದಿರ್ಬೋದು, ಅದು ಒಂದು ರೀತಿ ರಕ್ತದ ಥರ ಕಾಣಿಸ್ತದಲ್ಲ ಅಡಿಕೆ, ಬೇಯಿಸಿರ್ತಕ್ಕಂಥ ಅಡಿಕೆ. ಆ ರಕ್ತದ ರೂಪದಲ್ಲಿರ್ತಕ್ಕಂಥದ್ದನ್ನೇ ಮೆಚ್ಚಿ ಇದು ಮಾಂಸದ ತುಂಡು ಇರಬಹುದು ಅಂಥೇಳಿ ಈ ನಾಯಿ ಅದನ್ನೇ ನಂಬ್ಕೊಂಡು ಅದನ್ನೇ ಹಕ್ಕೊಂಡು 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 ಕೂತ್ಕೊಂಡಿರ್ತಕ್ಕಂಥ ನಾಯಿಗೆ ನಾವು ಅದರ ಪಕ್ಕದಲ್ಲಿ ಅಮೃತನ ತಂದು ಇಕ್ಕಿದ್ರೆ ಅದು ಅದನ್ನು ನೋಡ್ತದ ಅದು? ಯಾಕೆಂತಂದರೆ ಅಮೃತ ರಕ್ತದ ಥರ ಕಾಣಿಸಲ್ವಲ್ಲ ಅದಕ್ಕೆ. ರಕ್ತದ ರೂಪದಲ್ಲಿ ಕಾಣುವಂತಹ ಆ ನಾಯಿ ಆ ಆ ಅಡಿಕೆ ಅಡಿಕೆಯನ್ನೇ ಅದು ನಂಬಿ ಹಗ್ದು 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 ನುಂಗ್ತಾ ಇರ್ತಕ್ಕಂಥ ಅದಕ್ಕೆ ಪಕ್ಕದಲ್ಲಿ ತಂದಷ್ಟು ನಾವು ಅಮೃತವನ್ನು ತಂದಿಟ್ಟರೆ ಅದು ರುಚಿ ನೋಡುತ್ತಾ? ನೋಡೋದಿಲ್ಲ, ಅದು ನೋಡೋದಿಲ್ಲ. ಆದರೂ BASAVANNA ರು ಹೇಳ್ತಾರೆ, ಇಂಥ ತಪ್ಪುಗಳನ್ನು ನಾವೆಷ್ಟೋ ಮಾಡಿಬಿಟ್ಟಿದ್ದೀವಪ್ಪ. ಈ ಜಗತ್ತಿನ ಜನ, ಈ ಭೂಲೋಕದ ಜನ ಮಾಯೆಯ ಮುಸುಕಿನಲ್ಲಿ ಸಿಲುಕಿ ಅಜ್ಞಾನದಿಂದ ಆ ಸೃಷ್ಟಿಕರ್ತನನ್ನೇ ಮರೆತು ಅನೇಕ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಈ ಶಾಶ್ವತವಲ್ಲದ ಹಣ ಆಸ್ತಿ ಹಿಂದೆ ಬಿದ್ದಿದ್ದಾರೆ. ಇವ್ಯಾವೂ ಶಾಶ್ವತವಲ್ಲ, ಇವು ಯಾವು ಕೂಡ ಇವನಿಗೆ ಸ್ವರ್ಗವನ್ನು ತಂದುಕೊಡೋದಿಲ್ಲ, ಇವ್ಯಾವು ಅವನಿಗೆ ಮುಕ್ತಿಯನ್ನು ತಂದುಕೊಡೋದಿಲ್ಲ, ಇವ್ಯಾವೂ ಕೂಡ ಅವನ ಹಿಂದಿನ ಜನ್ಮದ ಪಾಪಗಳಿಗೆ ಜಮಾ ಮಾಡ್ಕೊಳಕ್ಕಾಗೋದಿಲ್ಲ. ಯಾರಾದ್ರೂ ನೋಡ್ರಿ, ನಂದು ಹಿಂದಿನ ಜನ್ಮದಲ್ಲಿ ಅದೆಷ್ಟು ಪಾಪ ಮಾಡಿದ್ದೀನೋ ಅದೆಲ್ಲ ಜಮಾ ಹಾಕ್ಕೊಂಡ್ಬಿಡ್ರಿ, ಅದೆಲ್ಲ ಮನ್ನಾ ಮಾಡಿಬಿಡ್ರಿ, ನನ್ನ ಹತ್ರ ದುಡ್ಡೈತೆ ಕೊಟ್ಬಿಡ್ತೀನಿ, ನನ್ನ ಹತ್ರ ಒಂದಿಷ್ಟು ಆಸ್ತಿ ಐತೆ ಬರ್ಕೊಂಬಿಡ್ತೀನಿ ಬರ್ಕೊಟ್ಬಿಡ್ತೀನಿ, ಅದನ್ನೆಲ್ಲ ಮಾಫ್ ಮಾಡಿಬಿಡ್ರಿ ಹೇಳೋಕ್ಕಾಗುತ್ತಾ? ಹೇಳೋಕ್ಕಾಗೋಲ್ಲ. ಯಾಕೆ ಅಂತಂದರೆ ಈ ಹಿಂದೆ ಈ ಹಣ ಈ ಹಿಂದೆ ಈ ಹಣ ಬೇರೆಯವರ ಹಣವಾಗಿತ್ತು, ಈಗ ನಿನ್ನ ಹಣವಾಗಿದೆ, ಮುಂದೆ ಅದು ಇನ್ನೊಬ್ಬರ ಹಣ ಆಗುತ್ತೆ. ಈಗ ಈ ಭೂಮಿ ಇವತ್ತು ನಿನ್ನದು ಅಂತ ಅನ್ನಿಸ್ಕೊಂಡಿದೆ, ಅದು ನಿನ್ನೆ ಬೇರೆ ಯಾರದ್ದೋ ಆಗಿತ್ತು, ಮುಂದೆ ಇದು ಬೇರೆ ಯಾರದ್ದೋ ಆಗುತ್ತೆ. ನಿನ್ನದು ಅಲ್ಲವೇ ಅಲ್ಲ, ನಿನ್ನದು ಯಾವುದು ನಿನ್ನದು ಅಲ್ಲ. ಆದರೆ ನೀನು ನೀನೊಬ್ಬ ಬಳಕೆದಾರ ಅಷ್ಟೇ. ಎಷ್ಟು ವರ್ಷ ಬದುಕಿರ್ತೀಯೋ ಅಷ್ಟು ವರ್ಷ ನೀನು ಈ ಭೂಮಿಯ ಮೇಲೆ ಆ ನಿರಾಕಾರ ಶಿವ ಇಟ್ಟಿರ್ತಕ್ಕಂಥ ವಸ್ತುಗಳನ್ನು, ಸವಲತ್ತುಗಳನ್ನು ನೀನು ಬಳಕೆದಾರನ ರೂಪದಲ್ಲಿ ಬಳಕೆ ಮಾಡ್ಬೋದೇ ಹೊರತು ನೀನು ಯಾವುದಕ್ಕೂ ಓನರ್ ಅಲ್ಲ. ನೀನು ಯಾವುದಕ್ಕೂ ಓನರ್ ಅಲ್ಲ. ಖಾತೆ ಫಾರಮ್ಮಲ್ಲಿ ನಿನ್ನ ಹೆಸರಿದ್ದ ತಕ್ಷಣಕ್ಕೆ ನೀನು ಓನರ್ ಅಲ್ಲ. ನೀನು ಭಗವಂತನ ಮಹಾಮನೆಯಲ್ಲಿ ಒಬ್ಬ ಬಾಡಿಗೆದಾರ. ಗುಬ್ಬಚ್ಚಿ ಒಬ್ಬ ದೊಡ್ಡ ಸಾಹುಕಾರನ ಮನೆಯಲ್ಲಿ ಗುಬ್ಬಚ್ಚಿ ಗೂಡು ಕಟ್ಟಿತ್ತು. ಗುಬ್ಬಚ್ಚಿ ಹೇಳ್ತಾ ಇತ್ತು, ನನ್ನ ಸುಂದರವಾದಂಥ ಮನೆ, ನಂದು ಸುಂದರವಾದಂಥ ಮನೆ ಅಂತ. ಅದಕ್ಕೆ ಆ ಮನೆ ಓನರ್ ಕೇಳಿಸ್ಕೊಂಡ, ಏ ಗುಬ್ಬಚ್ಚಿ, ನೀನು ನನ್ನ ಮನೆಯಲ್ಲಿ ಗೂಡು ಕಟ್ಟಿದ್ಯಾ, ಏನು ನಂದು ನಂದು ಅಂತ ಹೇಳ್ಕೊಳ್ತೀಯಾ? ಅದು ಗುಬ್ಬಚ್ಚಿ ಹೇಳ್ತು, ನೀನು ಇನ್ನೊಬ್ಬರ ಮನೆಯಲ್ಲಿ ಮನೆ ಕಟ್ಟಿದ್ದೀಯಾ, ಅದನ್ನು ನೀನು ತಿಳ್ಕೊ ಅಂತ ಹೇಳ್ತು. ಅಂದರೆ ಏನು, ಆ ಪರಮಾತ್ಮನ ಆ ಮಹಾಮನೆ, ಈ ಭೂಮಿನೇ ಅವನ ಮಹಾಮನೆ.
ಆ ಮಹಾಮನೆಯಲ್ಲಿ ದೇವರು ಇಟ್ಟಿರ್ತಕ್ಕಂಥ ಕಲ್ಲುಗಳನ್ನು ತಂದು, ಮಣ್ಣನ್ನು ತಂದು ಅದನ್ನು ಇಟ್ಟಿಗೆ ಮಾಡಿ ನಾವು ಮನೆ ಕಟ್ಕೊಂಡ್ವಿ. ಇದೆಲ್ಲವೂ ಇಲ್ಲೇ ಇದ್ದಂತಹ ವಸ್ತುಗಳು. ಆ ಪರಮಾತ್ಮ ಅನ್ನುವಂತಹ ಈ ಜಗತ್ತಿನಲ್ಲಿ, ಪರಮಾತ್ಮನ ಮಹಾಮನೆ ಅಂತಕ್ಕಂಥ ಈ ಜಗತ್ತಲ್ಲಿ ನಾವು ಒಬ್ಬರು ಬಾಡಿಗೆದಾರರಾಗಿದ್ದೀವಿ. ಆ ಮನೆಯಲ್ಲಿ ಗುಬ್ಬಚ್ಚಿ ಮನೆ ಕಟ್ಕೊಂಡಿದೆ. ಅದು ನಂದು ಹೇಳ ಅಂತ ಹೇಳ್ತಾ ಇದೆ, ಅದು ಹೌದಲ್ಲ, ಇದು ಇವಂದಲ್ಲ, ಎಲ್ಲವೂ ಕೂಡ ಆ ಪರಮಾತ್ಮನದ್ದು. ನಾವೆಲ್ಲ ಬಾಡಿಗೆದಾರರು. ಈ ಜಗತ್ತು ಅವನ ಮನೆ. ಅದನ್ನು ಬಿಟ್ಟು ನಾವು ಇವತ್ತು ನಂದು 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 ಅಂತ ಇದ್ದೀವಿ. BASAVANNA ಹೇಳ್ತಾರೆ, ಎನ್ನ ತಪ್ಪು ಅನಂತ ಕೋಟಿ. ಈ ಮನುಷ್ಯರು ಮಾಡುವಂತಹ ಈ ತಪ್ಪುಗಳು ಯಾವ್ಯಾವ ಜನ್ಮದಲ್ಲಿ ಯಾವ್ಯಾವ ಜನ್ಮದಲ್ಲಿ ಯಾವ್ಯಾವ ಜನ್ಮ ಎಷ್ಟು ಜನ್ಮಗಳು ಎತ್ತಿದವೆ ಗೊತ್ತಿಲ್ಲ. ಅಷ್ಟೂ ಜನ್ಮಗಳಲ್ಲಿ ಮಾಡಿ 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 ತಪ್ಪುಗಳನ್ನು, ಎನ್ನ ತಪ್ಪು ಅನಂತ ಕೋಟಿ. ಹೇ ನಿರಾಕಾರ ಪರಮಾತ್ಮ ಶಿವನೇ, ನನ್ನ ತಪ್ಪು ಅನಂತ ಕೋಟಿ, ನಿನ್ನ ಸೈರಣೆಗೆ ಲೆಕ್ಕವೇ ಇಲ್ಲ, ನಿನ್ನ ಸೈರಣೆಗೆ ಲೆಕ್ಕವಿಲ್ಲ, ಎಲ್ಲವನ್ನು ನೀನು ಸಹಿಸ್ಕೊಂಡೆ. ನನ್ನ ತಪ್ಪು ಅನಂತ ಕೋಟಿ, ನೀನು ಎಲ್ಲವನ್ನೂ ಸಹಿಸ್ಕೊಂಡೆ, ಎಲ್ಲವನ್ನು ಮಾಫ್ ಮಾಡಿದೆ, ಮನ್ನಿಸಿದೆ. ಮನ್ನಿಸಿ ನನಗೆ ಅನ್ನ ಆಹಾರಾದಿ ಪಾನೀಯಗಳನ್ನು ಸವಲತ್ತುಗಳನ್ನು ಕೊಡ್ತಾನೇ ಇದ್ದೀಯಾ, ಕೊಡ್ತಾನೇ ಇದ್ದೀಯಾ, ನಾನು ಅನುಭವಿಸ್ತಾನೇ ಇದ್ದೀನಿ, ಅನುಭವಿಸ್ತಾನೇ ಇದ್ದೀನಿ, ಪಾಪದ ಮೇಲೆ ಪಾಪ ಮಾಡ್ತಾನೇ ಇದ್ದೀನಿ. ನಾನು ಕೆಲಸ ಇಲ್ಲ ಅಂತ ಅಲ್ಕೊಂಡಿದ್ದೆ, ನೀನು ಗೌರ್ಮೆಂಟ್ ಕೆಲಸ ಕೊಡಿಸ್ದೆ. ಆ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ದಿನ, ಅಪಾ ಅಪಾಯಿಂಟ್ಮೆಂಟ್ ಲೆಟ್ರ್ ಕೈಗೆ ತೊಗೊಂಡಿದ್ದಿನ, ನಾನು ನಿನಗೆ ದೇವರೇ ನನಗೊಂದು ಕೆಲಸ ಅಂತ ಕೊಡಿಸ್ಬಿಟ್ಟೆ, ನೀನು ಕೆಲಸ ಅಂತ ಕೊಟ್ಬಿಟ್ಟೆ ಅಂತ ಕೈ ಮುಗ್ದಿದ್ದು ನಿಜ. ನೀನು ಸಂಬಳನೂ ಕೊಟ್ಟೆ, ಆದರೆ ಸಂಬಳ ನಾನು ಕೈಲಿ ಮುಟ್ಟಲಿಲ್ಲ, ಬರೀ ಗಿಂಬಳದಲ್ಲೇ ಜೀವನ ಮಾಡಿಬಿಟ್ಟೆ. ಸಂಬಳ ಸೈಡ್ಗೆ ಹೋಯ್ತು, ಗಿಂಬಳ ಹೊಟ್ಟೆಗೆ ಬಂತು. ತಪ್ಪು ಮಾಡಿ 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 ಎಷ್ಟು ತಪ್ಪು ಮಾಡಿದ್ರೂ ಕೂಡ ಎನ್ನ ತಪ್ಪು ಅನಂತ ಕೋಟಿ, ನಿನ್ನ ಸೈರಣೆಗೆ ಲೆಕ್ಕವೇ ಇಲ್ಲ. ನೀನು ನನಗೆ ಕನಿಕರಿಸ್ತಾನೇ ಇದ್ದೀಯಾ, ನನಗೆ ಕೃಪೆ ಮಾಡ್ತಾನೇ ಇದ್ದೀಯಾ, ನನಗೆ ಒಳ್ಳೇದು ಮಾಡ್ತಾನೇ ಇದ್ದೀಯಾ, ನಾನು ತಪ್ಪು ಮಾಡ್ತಾನೇ ಇದ್ದೀ, ನೀನು ಮನ್ನಿಸ್ತಾನೇ ಇದ್ದೀಯಾ. ಆದರೆ ಇನ್ನು ಮುಂದೆ ನಾನು ತಪ್ಪು ಮಾಡೋದಿಲ್ಲ.
ಇನ್ನು ನಾನು ಇನ್ನು ಮುಂದೆ ತಪ್ಪು ಮಾಡೋದಿಲ್ಲ, ಇನ್ನು ಮುಂದೆ ತಪ್ಪನ್ನು ಮಾಡಿದೊಡೆ ನಿಮ್ಮ ಪಾದವೇ ದಿಬ್ಬ, ನಿಮ್ಮ ಪಾದ ಸಾಕ್ಷಿ. ದೇವರಿಗೆ ಹೇಳ್ತಾ ಇದ್ದಾರೆ, ಇನ್ನು ಮುಂದಕ್ಕೆ ನಾನು ತಪ್ಪು ಮಾಡೋದಿಲ್ಲ, ಪಾಪಗಳನ್ನು ಮಾಡೋದಿಲ್ಲ. ನಾನು ಇನ್ನು ತಪ್ಪುಗಳನ್ನು ಮಾಡಿದರೆ ನಿನ್ನ ಪಾದ ಸಾಕ್ಷಿ. ಕೂಡಲ ಸಂಗಮ ದೇವ, ನಿಮ್ಮ ಪ್ರಮತರ ಮುಂದೆ ಆ ಕಿನ್ನರಿ ಬೊಮ್ಮಣ್ಣನೇ ಸಾಕ್ಷಿ ಈ ಮಾತಿಗೆ ಅಂತ ಹೇಳಿ ಆಣೆ ಪ್ರಮಾಣ ಮಾಡ್ಕೊಳ್ತಾರೆ. ಹೀಗೇನೆ ನಮ್ಮ ಶರಣರು ವಚನಗಳು ಅಂತಂದ್ರೇನು? ಪ್ರಮಾಣ ಅಂತ. ಪ್ರಮಾಣಗಳು ನಮಗೆ ಈ ಪ್ರಮಾಣ ಯಾವಾಗ ಮಾಡ್ತೀವಪ್ಪ ಅಂತಂದರೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರಲ್ಲ ನಮ್ಮ ರಾಜಕಾರಣಿಗಳು. ನಾನು ಈ ಸಂವಿಧಾನದ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಈ ಸಮಾಜಕ್ಕೆ ಅಪಚಾರ ಮಾಡದಂತೆಯೇ ನಾನು ಈ ಸಾರ್ವಭೌಮ ದೇಶವನ್ನು, ಇದು ಸರ್ವ ಸಮಪಾಲಾಗಿರ್ತಕ್ಕಂಥ ಈ ದೇಶವನ್ನು, ಈ ಪ್ರಜಾಸತ್ತಾತ್ಮಕ ರಾಷ್ಟ್ರವನ್ನು, ಈ ಜಾತ್ಯತೀತ ರಾಷ್ಟ್ರವನ್ನು ನಾನು ಕಟ್ತೀನಿ, ಬೆಳೆಸ್ತೀನಿ ಅಂತ ಹೇಳ್ಬಿಟ್ಟು ಪ್ರಮಾಣ ಮಾಡ್ತಾರೆ. ಆಮೇಲೆ ನಡ್ಕೊಳ್ಳೋದೆಲ್ಲ ಅದ್ರ ವಿರುದ್ಧವಾಗಿ. ಹಾಗೆ ಪ್ರತಿಯೊಬ್ಬನೂ ಕೂಡ, ಬರೀ ರಾಜಕಾರಣಿಗಳಷ್ಟೇ ಅಲ್ಲ, ಪ್ರತಿಯೊಬ್ಬನೂ ಕೂಡ ತನಗೆ ಒಳ್ಳೇದಾದಾಗ ದೇವರಿಗೆ ಎಷ್ಟು ಚೆನ್ನಾಗಿ thanks ಹೇಳ್ತಾನೆ, ಎಷ್ಟು ಚೆನ್ನಾಗಿ thanks ಹೇಳ್ತಾನೆ. ಅದು ಆ ಸಮಯಕ್ಕೆ ಮಾತ್ರನೇ. ಆನಂತರ ನೋಡ್ರಿ, ಪಾಪಕರ್ಮಗಳೇ ಪಾಪಕರ್ಮಗಳೇ ಪಾಪಕರ್ಮಗಳೇ. ತೃಪ್ತಿ ಇಲ್ಲ ಮನುಷ್ಯನಿಗೆ, ತೃಪ್ತಿ ಇಲ್ಲ, ದೇವರ ಭಯ ಇಲ್ಲ. ದೇವರ ಭಯ ಇರಬೇಕು. ದೇವರು ಪ್ರತಿಯೊಂದನ್ನು ಗಮನಿಸ್ತಾ ಇದ್ದಾನೆ. ಅವನ ಕಣ್ಣನ್ನು ತಪ್ಪಿಸಿ ನಾವು ಏನೂ ಮಾಡಲಿಕ್ಕಾಗೋದಿಲ್ಲ. ಅವನು ಬರೀ ಬಾಯಿನಲ್ಲಿ ಮಾತಾಡೋದಷ್ಟೇ ಅಲ್ಲ, ಕೇಳಿಸ್ಕೊಳ್ಳೋದು, ನೋಡೋದಷ್ಟೇ ಅಲ್ಲ, ನಡವಳಿಕೆ ಅಷ್ಟೇ ಅಲ್ಲ, ನಾವು ಮನಸ್ಸಿನಲ್ಲಿ ಅಂದುಕೊಳ್ಳುವ ವಿಷ ವಿಷ ವಿಷಯವೂ ಕೂಡ ರೆಕಾರ್ಡ್ ಆಗುತ್ತೆ. ನಾವು ಮನಸ್ಸಿನಲ್ಲಿ ಏನು ಅಂದ್ಕೊಳ್ತೀವೋ, ಯಾವ ವಿಚಾರಗಳನ್ನು ನಾವು ಮಾಡ್ತೀವೋ ಆ ಎಲ್ಲ ವಿಚಾರಗಳು ಕೂಡ ರೆಕಾರ್ಡ್ ಆಗುತ್ತೆ. ಇದು ನಮಗೆ ಗೊತ್ತಿಲ್ಲ. ಮುಂದೊಂದು ದಿನ ನಮ್ಮ ಲೆಕ್ಕಾಚಾರಗಳನ್ನೆಲ್ಲವೂ ಕೂಡ ದೇವ್ರ ಮುಂದೆ ಇಡುವಂತಹ ಕಾಲ ಬರ್ತದೆ. ಅದನ್ನೇ ನಾವೇನಂತೀವಿ, ಹಣೆ ಬರ ಅಂತೀವಿ. ಅಯ್ಯೋ ನನ್ನ ಹಣೆ ಬರ. ಯಾಕೆ? ನಮ್ಮ ಹಣೆ ಬರಕ್ಕೆ ನಾವೇ ಕಾರಣ, ನಮ್ಮ ಕಷ್ಟಗಳಿಗೆ ನಾವೇ ಕಾರಣ, ನಮ್ಮ ಅವಮಾನ ಸನ್ಮಾನಗಳಿಗೆ ನಾವೇ ಕಾರಣ. ವಿವೇಕಾನಂದ ಹೇಳ್ತಾರೆ ಒಂದು ಕಡೆ, ನಿನ್ನ ಸೋಲಿಗೆ ನಿನ್ನ ಗೆಲುವಿಗೆ ನಿನ್ನ ಸಂಸ್ಕಾರಗಳೇ ಕಾರಣ.
ನಿನ್ನ ಭವಿಷ್ಯಕ್ಕೆ ನೀನೇ ಕಾರಣ, ನಿನ್ನ ಭವಿಷ್ಯವನ್ನು ನೀನೇ ಕಟ್ಟಿಕೊಳ್ಳಬೇಕು. ಆದರೆ ದೇವರ ಕೃಪೆ ಇರುತ್ತೆ, ಒಳ್ಳೆ ಕೆಲಸಗಳಿಗೆ ದೇವರ ಕೃಪೆ ಇರ್ತದೆ. ಆದರೆ ದೇವರು ಇದ್ದಾನೆ ಅನ್ನುವಂತಹ ಒಂದು ಪ್ರಜ್ಞೆ, ಒಂದು ಅರಿವು, ಒಂದು ಭಯ ನಮಗಿರಬೇಕಲ್ಲ. ನಾವು ಯಾರಿಗೂ ಹೆದರೋದಿಲ್ಲ, ನಮ್ಮನ್ನು ಯಾರೂ ನೋಡ್ತಾ ಇಲ್ಲ ಅಂತ ಅನ್ನುವಂಥದ್ದು ನಮಗೆ ಚೆನ್ನಾಗಿ ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ನನಗೆ ನೋಡೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ ಅಂತ ತಿಳ್ಕೊಂಡಿದ್ದಾರೆ ಎಲ್ಲರೂ. ಆದರೆ ಒಬ್ಬ ಒಡೆಯ, ಒಬ್ಬ ತಂದೆ, ಅವನು ನಮ್ಮನ್ನು ಗಮನಿಸ್ತಾ ಇದ್ದಾನೆ. ಅವನು ನಮ್ಮ ಎಲ್ಲ ಸ್ವಭಾವಗಳನ್ನು, ನಮ್ಮ ನಡವಳಿಕೆಗಳನ್ನು, ನಮ್ಮ ತೀರ್ಮಾನಗಳನ್ನು, ನಮ್ಮ ಕರ್ತವ್ಯಗಳನ್ನು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾನೆ ಅನ್ನುವಂಥದ್ದು ನಮಗೆ ಗೊತ್ತೇ ಇಲ್ಲ. ಸರ್ಕಾರಿ ಅಧಿಕಾರಿಗಳು ಅಥವಾ ಖಾಸಗಿ ವಲಯದಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು ದೇವರ ಭಯದಿಂದ, ದೇವನೊಬ್ಬನಿದ್ದಾನೆ, ಅವನಿಗೆ ಭಯಪಟ್ಟು ನನ್ನನ್ನು, ನನ್ನ ಕರ್ತವ್ಯವನ್ನು ನಾನು ಕರ್ತವ್ಯ ಲೋಪವಿಲ್ಲದೆ ಸತ್ಯ ಶುದ್ಧ ಕಾಯಕವನ್ನು ನಾನು ಮಾಡ್ತೇನೆ, ಎಲ್ಲೂ ಕೆಲಸವನ್ನು ನಾನು ಕೆಡಿಸೋದಿಲ್ಲ, ನಾನು ಈ ಸಮಾಜಕ್ಕೆ ಪೂರಕವಾಗಿ ನಾನು ನಡ್ಕೊಳ್ತೇನೆ, ನನ್ನಿಂದ ಸಮಾಜಕ್ಕೆ ಕಿಂಚಿತ್ತು ನೋವನ್ನು ಸಹ ನಾನು ಉಂಟು ಮಾಡೋದಿಲ್ಲ, ನಾನು ಹಿಂದಿನ ಜನ್ಮದಲ್ಲಿ ನನಗೆ ಅರಿವಿಲ್ಲದೆ ಎಷ್ಟೋ ತಪ್ಪುಗಳು ಮಾಡಿರಬಹುದು, ಆದರೆ ನನಗೆ ಈಗ ಅರಿವು ಬಂದಿದೆ, ನಾನು ಆ ದೈವ ಮೆಚ್ಚುವಂತೆ ನಾನು ನಡೆದುಕೊಳ್ಳುತ್ತೇನೆ, ಆ ದೈವನಿಗೆ ಕೋಪ ಬರದಂತೆ ಅವನ ಪ್ರೀತಿ ಸಂಪಾದನೆಗಾಗಿ ನಾನು ನಡೆದುಕೊಳ್ಳುತ್ತೇನೆ, ಆ ನಿರಾಕಾರ ಶಿವನ ಅಚ್ಚು ಮೆಚ್ಚಿನ ಮಗನಾಗಿ, ಅಚ್ಚು ಮೆಚ್ಚಿನ ಮಗನಾಗಿ ನಾನು ನಡ್ಕೊಳ್ತೀನಿ ಅನ್ನುವಂತಹ ಪರಿವರ್ತನೆ ಪ್ರವೃತ್ತಿ ನಮ್ಮಲ್ಲಿ ಬಂದಾಗ ಮಾತ್ರ ಮನುಷ್ಯ ಆ ಕರ್ತನಿಗೆ ಹೆದರ್ಕೊಳ್ತಾನೆ, ಅವನಿಗೆ ಭಯದಿಂದ ಬದುಕ್ತಾನೆ. ನಮಗೆ ದೇವ ಒಬ್ಬ ಇದ್ದಾನೆ, ಅವನು ಸೃಷ್ಟಿಕರ್ತ. ನಮ್ಮನ್ನು, ನಿಮ್ಮನ್ನು, ಈ ಜಗತ್ತನ್ನು, ಈ ಸೃಷ್ಟಿಯನ್ನು, ಈ ಚರಾಚರಗಳನ್ನೆಲ್ಲ ಸೃಷ್ಟಿ ಮಾಡಿ ಲಾಲನೆ ಪಾಲನೆ ಮಾಡ್ತಾ ಇರ್ತಕ್ಕಂಥ ಒಂದು ದಿವ್ಯ ಚೈತನ್ಯ ಸ್ವರೂಪವಾಗಿರ್ತಕ್ಕಂಥ ನಿರಾಕಾರ ಶಿವ. ಆ ನಿರಾಕಾರ ಶಿವ ಎಲ್ಲವನ್ನೂ ಕೂಡ ಸೃಷ್ಟಿಸಿ ಎಲ್ಲ ಕಡೆ ತಾನಿದ್ದು ತಾನಿಲ್ಲದಂತೆ ತಾನಿಲ್ಲದಂತೆ ಇರುವುದು ಇದೆಯಲ್ಲ, ಅದೇ ದೈವಸ್ಥಿತಿ.
ಆ ಮಾಯೆ ಈ ಮನುಷ್ಯನನ್ನು ಯಾವ ರೀತಿ ಬಂಧಿಸಿದೆ ಅಂತಂದರೆ, ಆ ಸೃಷ್ಟಿಕರ್ತ, ಆ ಶಿವ, ಆ ಕರ್ತನ ಕಡೆ ಮುಖ ಮಾಡೋದಕ್ಕೆ ಬಿಡ್ತಾ ಇಲ್ಲ ಈ ಮಾಯೆ. ಈ ಮಾಯೆ ಇದನ್ನು ಭೇದಿಸಿ, ಈ ಮಾಯೆಯನ್ನು ಭೇದಿಸಿ ಬಲವಾಗಿ ಆ ಸೃಷ್ಟಿಕರ್ತನನ್ನು ನಂಬಿ ಸದಾ ಅವನನ್ನು ಸ್ಮರಣೆ ಮಾಡುತ್ತಾ ಅವನ ಕಡೆ ನಾನು ಹೋಗಬೇಕು ಅನ್ನುವಂತಹ ಅಚಲವಾದಂತಹ ನಿರ್ಧಾರವನ್ನು ಇಟ್ಟುಕೊಂಡು, ದೇವನ ಮೇಲೆ ಭಕ್ತಿ ಭಾವನೆಯನ್ನು ಇಟ್ಟುಕೊಂಡು ನಾವು ನಡೆದಿದ್ದೇ ಆದರೆ ಅವನಿಗಿಂತ ಮತ್ತೊಂದು ಸಂಪತ್ತಿಲ್ಲ. ನಾವು ಎಷ್ಟೇ ಸಂಪಾದನೆ ಮಾಡಿ ಎಷ್ಟೇ ಗಳಿಸಿದ್ರೂ ಕೂಡ ಅದು ಯಾವುದು ನಮಗೆ ಮುಕ್ತಿಯನ್ನು ತಂದುಕೊಡೋದಿಲ್ಲ. ಅದು ನಮ್ಮ ಮರುಸೃಷ್ಟಿ, ಮರು ಹುಟ್ಟನ್ನು ಬಿಡುಗಡೆ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ನಮ್ಮ ತಪ್ಪುಗಳನ್ನು ಮನ್ನಿಸಿ, ನಮ್ಮ ಹಿಂದಿನ ಜನ್ಮದ್ದು, ಆ ಹಿಂದಿನ ಜನ್ಮದ್ದು, ಆ ಹಿಂದಿನ ಜನ್ಮದ್ದು ಎಷ್ಟೇ ಕರ್ಮಶೇಷಗಳಿರಲಿ, BASAVANNA ವ್ರು ಹೇಳ್ದಂಗೆ ನನ್ನ ತಪ್ಪು ಅನಂತ ಕೋಟಿ, ನಿಮ್ಮ ಸೈರಣೆಗೆ ಲೆಕ್ಕವಿಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ನನ್ನ ಕೋ ನನ್ನ ತಪ್ಪುಗಳ ಅನಂತ ಕೋಟಿ ಇರಲಿ, ಒಮ್ಮೆ ಆ ಭಗವಂತ ಆ ಶಿವನಿಗೆ ನಾವು ಶರಣಾದರೆ ನಮ್ಮ ಎಲ್ಲ ತಪ್ಪುಗಳನ್ನು ಕ್ಷಮಿಸಬಲ್ಲ ಆ ನಿರಾಕಾರ ಪರಮಾತ್ಮ ಅವನು ಕ್ಷಮಾನಿಧಿ. ಅವನು ಕ್ಷಮಾನಿಧಿಯಾಗಿದ್ದಾನೆ, ಅವನು ಕರುಣಾಸಾಗರನಾಗಿದ್ದಾನೆ, ಅವನು ಪತಿತ ಪಾವನನಾಗಿದ್ದಾನೆ. ಆ ಪವಿತ್ರಾತ್ಮನಾದ ಪರಮಾತ್ಮವನ್ನು ಪಾಪಾತ್ಮರಾದ ನಮ್ಮನ್ನು ಕ್ಷಮಿಸಿ ನಮಗೆ ನಿಜವಾಗಲೂ ಕೂಡ ಮುಕ್ತಿಯನ್ನು ನಮಗೆ ಕೊಡ್ತಾನೆ. ಆದ್ದರಿಂದ ನಾವು ಹಣ, ಆಸ್ತಿ ಅವನ್ನೆಲ್ಲ ಬದಿಗೊತ್ತಿ ಆ ದೇವನೇ ನಮಗೆ ಆಸ್ತಿ, ಆ ದೇವನ ಕಾರುಣ್ಯವೇ ನಮಗೆ ಆಸ್ತಿ ಅನ್ನುವುದಾಗಿ ನಾವು ನಂಬಿ ನಾವು ನಡೆದಿದ್ದೇ ಆದರೆ ಮಾನವ ಜನ್ಮ ನಮಗೆ ಇದೇ ಜನ್ಮದಲ್ಲಿ ತೃಪ್ತಿಯನ್ನು ತಂದುಕೊಡ್ತದೆ, ಶ್ರೇಷ್ಠತೆಯನ್ನು ತಂದುಕೊಡ್ತದೆ, ಸಾರ್ಥಕತೆಯನ್ನು ತಂದುಕೊಡುತ್ತೆ.